ಸ್ವಲ್ಪ.
ಯಾವಾಗ ಕೊಡಿ.
ಹಾಕಿ.
ಮುಟ್ತೀರಾ? ಏನು ಮಾಡಲ್ಲ.
ಏನು ಮಾಡಲ್ಲ. ಜಾರುತ್ತೆ.
ಜಾರತ್ತಾ?
ಜಾರುತ್ತೆ. Fresh water turtle ಅಂತ ಕರಿತೀವಿ ಇದನ್ನು ಕನ್ನಡದಲ್ಲಿ. ಶುದ್ಧ ನೀರಿನ ಆಮೆ ಅಂತ ಕನ್ನಡದಲ್ಲಿ ನಾವು ಕರೆಯುವಂಥದ್ದು.
ಇರು, ಸುಮ್ಮನೆ ಇರು.
ಎಲ್ಲಿ ಮೊದಲಿನ ಅಲ್ಲೇ ಇದೆಯಾ ಅದು? ಅಲ್ಲೆಲ್ಲ ಓಡಾಡ್ತಿದೆ.
ಅಲ್ಲೇ ಇದೆ.
ಒಂದೇ ಜಾಗದಲ್ಲಿ ಇದೆಯಾ? ಬಟ್ ಇದನ್ನು ವಾಟರ್ ಟಾಟಲ್ ಅಂತ ಕರಿತೀವಿ ನಾವು. ನೀರಾಮೆ ಇದು. ಇದು ಅಲ್ಲಿ ಮೋರಿಗಳೆಲ್ಲ ಕ್ಲೀನ್ ಮಾಡ್ತಾ ಇದಾರಲ್ಲ, ಅಲ್ಲಿಂದ ಬಂದಿರೋದು ಇದು. ಒಂದು ಬಕೆಟಲ್ಲಿ ನೀರು ಬೇಕಲ್ಲ ಸರ್?
ಕೊಡ್ತೀನಿ.
ಹ್ಞೂ, ಕೊಡಿ.
ಒಂದು ಬಕೆಟ್ ನೀರು ಕೊಡ. ಇಲ್ಲಿ ಫಾರೆಸ್ಟ್ ಬಿಟ್ಬಿಡ್ತೀರಾ?
ಇಲ್ಲ, ಇದು ನಿಯರ್ ಬೈ ಇಲ್ಲೇ ಎಲ್ಲಾದರೂ ಕೆರೆ ಕಟ್ಟೆಗಳಲ್ಲಿ ಬಿಟ್ಟರೆ.
ಇಲ್ಲಿ ಫಾರೆಸ್ಟ್ ನರ್ಸರಿ ಇದೆಯಲ್ಲ, ಅಲ್ಲಿ ಬಿಟ್ಬಿಟ್ರೆ ಬೆಟರ್.
ಅಲ್ಲೂ ಬಿಡ್ಬೋದು. ಮೂಳೆದಾರಲ್ಲಿ ಒಂದು ಸಮಾಧಿ ಆಯ್ತಾ, ಅಲ್ಲೂ ಬೇಕಾದಷ್ಟು ಅವೆ ಇವು.
ಹೌದಾ?
ಬೇಕಾದಷ್ಟು ಅವೆ. ಇದು ಈ ನೇಚರ್ಗೆ ಹೊಂದ್ಕೊಂಡಿರುವಂಥದ್ದು. ಇಲ್ಲೆಲ್ಲ ಮೋರಿಗಳು ತೆಗಿತಾ ಇದಾರಲ್ಲ, ಅಲ್ಲಿಂದ ಬಂದಿರೋದು ಇದು.
ಸರ್, ಆಯ್ತಾ ತಿಂಡಿ?
ಆಯ್ತು, ನಿಮ್ದು ಆಯ್ತಾ?
ವಿಜಯ್ ಚೆನ್ನಾಗಿದ್ದಾರಾ? ಪಾಪು ಎಲ್ಲ?
ಹಾಂ, ಚೆನ್ನಾಗಾರ.
ಏಯ್ ಏಯ್.
ಇದು ಅದೇನೋ ಇದು ಮಾಡಕ್ ಕೊಡ್ಬೇಕು ಅಂತ ಅಂತಂದ್ರಲ್ಲ?
ಭಾಗ್ಯಲಕ್ಷ್ಮಿ. ಮಗು 3 ತಿಂಗಳಾದ್ಮೇಲೆ ಅಂಗನವಾಡಿ.
ಅದೇನೋ ಇದೊಂದು ಸರ್, ಅದೇನೋ ಬರ್ತಂತೆ, ಅದೇನೋ ಫಾರಮ್ ಎಲ್ಲ ಕೊಡಿ ಅಂತ ಇದು ಸ್ಕೂಲಲ್ಲಿ.
ಅಂಗನವಾಡಿ.
ಅದೇನೋ ಬರ್ತ್ ಸರ್ಟಿಫಿಕೇಟ್ ತಗೊಬಂದು.
ಕೊಡ್ತೀನಿ ಒಂದು ಮುಂದಕ್ಕೆ ಕೊಡ್ತಾ ಹೋದ್ರೆ ಕಷ್ಟ.
ಹಿಂದಕ್ಕೆ ಬಾ. ಹಾಂ, ತಗೊಂಬ ಒಂದು ಬಕೆಟ್ಲಿ.
ಹಿಂದೆ ಹಿಂದೆ ಹೋಗಪ್ಪ, ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ ಹಿಂದೆ ಹೋಗು.
ಹಾಲಿಲ್ಲ ಒಂದು. ಇದೆ ಇದೆ.
ಸದಾ ನೀರಿರೋ ಜಾಗದಲ್ಲಿ ಇರೋದು ಇದು.
ಹೌದಾ?
ನಾಲ್ಕು ಕಾಲಿದೆ, ಏನಿಲ್ಲ. ಇದು ಶನಿಪುರ ಮೂಳೆಯಲ್ಲಿ ಡ್ರೈನೇಜ್ ಮಾಡ್ತಾ ಇದಾರಲ್ಲ, ಅಲ್ಲಿಂದನೇ ಬಂದಿರೋದು. ಆ ಡ್ರೈನ್ ಒಳಗಡೆಯಿಂದನೇ ಇದು.
ಇದು ಕಚ್ಚುತ್ತಾ?
ಇದು ಕಚ್ಚಲ್ಲ, ಇದು ಕಚ್ಚಲ್ಲ.
ಕಚ್ಚಲ್ವಾ ಇದು?
ಕಚ್ಚಲ್ಲ, ಕಚ್ಚಲ್ಲ.
ಕಚ್ಚು ಆಮೆಗಳೇ ಬೇರೆ ಇರ್ತವೆ.
ಎಲ್ಲ ನಾವು ಒಯ್ತೀನಿ ನೀರ.
ಕಾಮನ್ ಹಾಕಿ ಈಗ.
ಮೆತ್ಗಾಕು ಮೆತ್ಗಾಕು ನೀನು. ಏ ಮಡ್ಗು, ಅದು ಮಡ್ಗು, ಅದು ಮಡ್ಗು ನೀನು.
ಎಲ್ಲ ಆ ಬಕೆಟ್ ಮಡಗಬೇಡ ಅಂದ್ರು ಅಣ್ಣ ಅಕ್ಕ.
ಅದಕ್ಕೆ ಹಾಕಿ ಈಗ ಸ್ವಲ್ಪ.
ಯಾವಾಗ ಕೊಡಿ.
ಹಾಕಿ.
ಏನ್ ಮಾಡಲ್ವ ಅದು?
ಏನು ಮಾಡಲ್ಲ, ಜಾರುತ್ತೆ.
ಜಾರತ್ತಾ?
ಜಾರುತ್ತೆ ಜಾರುತ್ತೆ. ಯಾವಾಗ ನೀರಲ್ಲಿ ಇರುತ್ತಲ್ಲ ಅದಕ್ಕೆ.
ಮುಟ್ಟ ಹೋಗ ಮುಂದಕ್ಕೆ. ಹ್ಞೂ, ಏ ನೀ ಬಾಯಿಗೆ
ಬಾಯಿಗೆ ಹಾಕ್ಬಿಟ್ಟೆ ಅಪ್ಪು.
ಕೈ ತೊಳೀರಿ ಹೋಗಿ.
ಕೈ ತೊಳಕ, ಕೈ ತೊಳಕ.
ಕೈ ತೊಳೀರಿ ಹೋಗಿ ಹೋಗಿ.
ಇಲ್ಲ ನಿನ್ಗೆಲ್ಲ ಈಗ ಇಲ್ಲಿ ಇಲ್ಲಿ
ಅಲ್ಲ, ಸೋಪ ಕೈ ತೊಳೀರಿ. ಏನು ಬೇಕು?
ನಡಿ. ಯಾಕೆ ಅಂದ್ರೆ ಮನೇಲಿ ಬಟ್ಟೆ ಬಿಚ್ಚಾಕ ನಡಿ.
ಹ್ಞೂ.
ಅದ್ ಅಮ್ಮ ಬೈತಾರ ಬಾ. ಏ ಬಾ ಅಮ್ಮ, ಕೈ ತೊಳಿ ಅಮ್ಮ. ಏ ಅಮ್ಮ, ಕೈ ತೊಳಿಕ್ವಾ.
ಹಾಂ, ಕೆರೆ ಹತ್ರ ನೀರಂದರೆ ಅದರ ಕೆರೆಗಳಿರ್ತಾವಲ್ಲ.
ನೀರು ಹಾಕಲ್ವಾ ಅದಕ್ಕೆ?
ನೀರೇನು ಬೇಡ, ಬಿಟ್ಬಿಡ್ತೀನಲ್ಲ ಇವಾಗ ತೊಗೊಂಡೋಗಿ. ಅದಕ್ಕೆ ಇಲ್ಲೇ ಪಕ್ಕದಲ್ಲಿ ಒಂದು ಕೆರೆ ಐತೆ, ಅದು ಬೇಕಾದಷ್ಟು ಅವೆ ಇಂಥವು.
ಹ್ಞೂ, ತೊಳಿ ಚಾಂಪು.
ಎಲ್ಲ ತೊಗೊಂಡೋಗ್ಬಿಟ್ರೆ ಬದುಕುಳಿತವೆ, ಏನಿಲ್ಲ. Thank you sir. ಹ್ಞೂ, ಇದೆ.
ಮುಟ್ಬೇಡ, ಮುಟ್ಬೇಡ.
ಹೋಗಿ ಸೋಪ ಕೈ ತೊಳಿ ಹೋಗ್ರಿ ನೀವು, ಬಾಯಿಗೆ ಹಾಕೊಂಬಿಟ್ರೆ ಆಮೇಲೆ.
ತೊಳೆದಾಯ್ತು, ತೊಳೆದ ಬಾಯ್ಲೆ ಕೈ ನಿಂತು ಕೈ ತೊಳಿ ಬಾ.
ನಿಮ್ಮ ನಾಯಿಗೆ ಸಿಕ್ಕರೆ ಎಲ್ಲ ಇದು ಮಾಡ್ಬಿಡುತ್ತಲ್ವಾ?
ಇಲ್ಲ, ಇದು ನಾಯಿ ಏನೇನು ಮಾಡೋಕ್ಕಾಗಲ್ಲ. ಪೂರ್ತಿ ಕೈ ಮತ್ತು ತಲೆಲ್ಲ ಒಳಗೆ ಹಾಕೊಂಡ್ಬಿಟ್ರೆ
ಚಿಕ್ಕ ಒಳಗೊಟ್ಟ ಇತ್ತಲ್ಲ, ಚಿಕ್ಕ ಒಳಗೊಟ್ಟ ಇತ್ತೆ, ಯಾವುದು ಏನೂ
ಹಾಂ ಹಾಂ
ಒಳಗಡೆ ಹೊಟ್ಟಾಯ್ತದೆ, ಅದೇನು ಮಾಡೋಕ್ಕಾಗಲ್ಲ ಅದು.
ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಆ ಚಿಕ್ಕ ಹೊಡೆಯೋಕ್ಕಾಗಲ್ಲ.
ಬಾ ಅಪ್ಪು, ಬಾ.
ಹಾಂ.
ಏ ಅಪ್ಪು.
ಹಲೋ, ಹಾಂ ಹೇಳಿ. ಹಾಂ
ಹ್ಞೂ,
ಏ ಅಮ್ಮು ಬಾ.
ಹಾಂ, ಒಂದು ನಿಮಿಷ.
ಇದೆಲ್ಲ ಬೇಕಾದಷ್ಟು ಈ ಥರದ ಆಮೆಗಳು ಬೇಕಾದಷ್ಟು ಇಲ್ಲಿ ವಾಸ ಮಾಡ್ತವೆ ಅಲ್ಲಿ ಈ ಕೆರೆಯಲ್ಲಿ. ಹ್ಞೂ, ನಾನೇ ತಲ ಅಷ್ಟೇ. ವೀಕ್ಷಕರು ನೋಡೋದ್ರಲ್ಲ ರಕ್ಷಣೆ ಮಾಡಿದಂತಹ ಆಮೆನ. ಇದು ಬಂದು ಫ್ರೆಶ್ ವಾಟರ್ ಟರ್ಟಲ್ ಅಂತ ಕರಿತೀವಿ ಇದನ್ನು. ಇದು ಸಿಹಿ ನೀರಲ್ಲಿ ವಾಸ ಮಾಡುವಂಥ ಆಮೆ. ಇದು ಶುದ್ಧವಾದ ನೀರಲ್ಲಿ, ಸಿಹಿ ನೀರಲ್ಲಿ ಮತ್ತು ಹೊಲ ಗದ್ದೆಗಳಲ್ಲಿ, ಭತ್ತದ ಗದ್ದೆಗಳಲ್ಲಿ, ಬಾವಿ ಮತ್ತು ಈ ಥರ ಸಣ್ಣ ಪುಟ್ಟ ಕೆರೆಗಳಲ್ಲಿ ವಾಸ ಮಾಡ್ತವೆ. ಸಿಹಿ ಸಮುದ್ರ ಮತ್ತು ಉಪ್ಪು ಸಮುದ್ರದಲ್ಲೂ ವಾಸ ಮಾಡ್ತವೆ ಇವು.
ಇದು ತಾನು ಬಂದು ಪಾಪ ಶಂಕರಪುರದಲ್ಲಿ ಒಬ್ಬರ ಮನೆ ಮುಂದೆ ಮೋರಿಯಲ್ಲಿ ಬಂದು ಬಿದ್ದೋಗಿತ್ತು. ಅಂದರೆ ನಡ್ಕೊಂಡು ಬಂದೈತೆ. ಇವೆಲ್ಲ ರಾತ್ರಿ ವೇಳೆ ಸಂಚರಿಸ್ತವೆ, ಹಗಲೊತ್ತು ಚುರುಕಾಗಿರ್ತವೆ, ರಾತ್ರಿಯೂ ಚುರುಕಾಗಿರ್ತವೆ. ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಇದನ್ನು ಬಿಟ್ಬಿಡೋಣ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದು ಫ್ರೆಶ್ ವಾಟರ್ ಟರ್ಟಲ್ ಅಂತ ಕರಿತೀವಿ ಇದನ್ನು ಕನ್ನಡದಲ್ಲಿ. ಶುದ್ಧ ನೀರಿನ ಆಮೆ ಅಂತ ಕನ್ನಡದಲ್ಲಿ ನಾವು ಕರೆಯುವಂಥದ್ದು. ಬಿಟ್ಬಿಡೋಣ ಈಗ ಇದು. ನಮಸ್ಕಾರ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.